ಹೊಸ ವರ್ಷ ಆದ ಬೆನ್ನಲ್ಲೇ ಈಗ ಕೊರೋನಾ ಸಂಖ್ಯೆಗಳು ಕೂಡ ಹೆಚ್ಚಳವಾಗ್ತಾ ಇದೆ. ಜನ ಆತಂಕದಲ್ಲಿದ್ದಾರೆ. ನೋಡಿ, ಹೊಸ ವರ್ಷದ ಬೆನ್ನಲ್ಲೇ ರೂಪಾಂತರಿ ಕೊರೋನಾ ಕೇಕೆ ಈಗ ಶುರುವಾಗಿದೆ. ಸೊ ನಿನ್ನೆ ಒಂದೇ ದಿನ ನೂರ ನಲವತ್ತೆಂಟು ಕೋವಿಡ್ ಪಾಸಿಟಿವ್ ಕೇಸ್ ವರದಿಯಾಗಿದೆ. ಸೊ ಇವತ್ತಿನಿಂದ ಹಲವೆಡೆ ಕೊರೋನಾ ವ್ಯಾಕ್ಸಿನ್ ಅಭಿಯಾನ ಶುರುವಾಗುತ್ತೆ. ರಾಜ್ಯದಲ್ಲಿ ಒಟ್ಟು ಸಾವಿರದ ನೂರ ನಲವತ್ನಾಲ್ಕು ಸಕ್ರಿಯ ಕೋವಿಡ್ ಪ್ರಕರಣ ಈಗ ವರದಿಯಾಗಿದೆ. ಸೊ ಬೆಂಗಳೂರಿನಲ್ಲಿ ಇಲ್ಲಿಯವರೆಗೂ ಐದು ನೂರ ನಲವತ್ತೈದು ಕೇಸ್ಗಳ ವರದಿ ಇದೆ. ಸೊ ಕಳೆದ ಇಪ್ಪತ್ನಾಲ್ಕು ಗಂಟೆಯಲ್ಲಿ ನೂರ ನಲವತ್ತೆಂಟು ಕೇಸ್ ಪಾಸಿಟಿವ್ ವರದಿ ಇರುವಂಥದ್ದು. ಇನ್ನು ಇಪ್ಪತ್ನಾಲ್ಕು ಗಂಟೆಯಲ್ಲಿ ಇನ್ನೂರ ನಲವತ್ತೆಂಟು ಮಂದಿ ಗುಣಮುಖರಾಗಿದ್ದಾರೆ. ಇನ್ನು ಇಪ್ಪತ್ನಾಲ್ಕು ಗಂಟೆಯಲ್ಲಿ ರಾಜ್ಯದಲ್ಲಿ ಎರಡು ಪಾಯಿಂಟ್ ಸೊನ್ನೆ ಎರಡರಷ್ಟು ಕೋವಿಡ್ ಪಾಸಿಟಿವ್ ರೇಟ್ ವರದಿ ಇದೆ. ಇನ್ನು ಏಳು ಸಾವಿರದ ಮುನ್ನೂರ ಐದು ಟೆಸ್ಟ್ಗಳನ್ನು ಮಾಡಲಾಗಿದೆ. R T P C R ಆರು ಸಾವಿರದ ಇನ್ನೂರ ಮೂವತ್ತೇಳು ಜನರಿಗೆ ಇರುವಂಥದ್ದು. ಇನ್ನು ಸಾವಿರದ ಅರವತ್ತೆಂಟು ಜನರಿಗೆ ರ್ಯಾಟ್ ಟೆಸ್ಟ್ಗಳನ್ನು ಮಾಡಲಾಗಿದೆ. ಸೊ ಬೆಂಗಳೂರಿನಲ್ಲಿ ಅತಿ ಹೆಚ್ಚು ಪಾಸಿಟಿವ್ ಪ್ರಕರಣ ವರದಿಯಾಗಿರುವಂಥ ಹಿನ್ನೆಲೆಯಲ್ಲಿ ಸಿಲಿಕಾನ್ ಸಿಟಿ ಜನ ಈಗ ಆತಂಕದಲ್ಲಿದ್ದಾರೆ. ಬಹಳ ಮುಖ್ಯವಾಗಿ ಹೊಸ ವರ್ಷ ಆಯಿತು. ಹೊಸ ವರ್ಷದಲ್ಲಿ ಸಾಕಷ್ಟು ಜನ ಬಂದಿದ್ರು, ಗುಂಪು ಗುಂಪಾಗಿ ಓಡಾಟ ಇತ್ತು, ಪಾರ್ಟಿ, ಮೋಜು ಮಸ್ತಿ ಈ ಎಲ್ಲ ಇರುವಂಥ ಹಿನ್ನೆಲೆಯಲ್ಲಿ ಸಾಕಷ್ಟು ಸಮಸ್ಯೆ ಈಗ ಎದುರಾಗುವಂಥ ಸಾಧ್ಯತೆ ಇದೆ. ಸೊ ಹೊಸ ವರ್ಷದ ಬೆನ್ನಲ್ಲೇ ರೂಪಾಂತರಿ ಕೊರೋನಾದ ಕೇಕೆ ಮುಂದುವರಿಯುವಂಥ ಎಲ್ಲ ಸಾಧ್ಯತೆ ಕಂಡು ಬರ್ತಾ ಇದೆ. ಸೊ ನೋಡಿ, ನಿನ್ನೆ ಒಂದೇ ದಿನ ನೂರ ನಲವತ್ತೆಂಟು ಕೋವಿಡ್ ಪಾಸಿಟಿವ್ ಕೇಸ್ ವರದಿಯಾಗಿದೆ. ಸೊ ಇವತ್ತಿನಿಂದ ಕೊರೋನಾ ವ್ಯಾಕ್ಸಿನ್ ಅಭಿಯಾನ ಶುರುವಾಗುತ್ತೆ. ರಾಜ್ಯದಲ್ಲಿ ಒಟ್ಟು ಸಾವಿರದ ನೂರ ನಲವತ್ನಾಲ್ಕು ಸಕ್ರಿಯ ಕೋವಿಡ್ ಪ್ರಕರಣ ಇದೆ. ಸೊ ಸದ್ಯಕ್ಕೆ ಆತಂಕ ಪಡುವಂಥ ಅವಶ್ಯಕತೆ ಇಲ್ಲ, ಆದರೆ ಮುಂಜಾಗ್ರತಾ ಕ್ರಮವನ್ನು ಕೈಗೊಳ್ಳಬೇಕಾಗತ್ತೆ. ಸೊ ಸದ್ಯಕ್ಕೆ ರೂಲ್ಸ್ಗಳು ಅಷ್ಟೊಂದು ಕಠಿಣವಾಗಿ ಏನಿಲ್ಲ. ಆಗಬಾರ್ದು ಅಂತಂದರೆ ಮುಂಜಾಗ್ರತಾ ಕ್ರಮವನ್ನು ಕೈಗೊಳ್ಳಬೇಕಾಗತ್ತೆ. ಅಂದರೆ ಅಂತರವನ್ನು ಕಾಯ್ದುಕೊಳ್ಳಬೇಕು, ಮಾಸ್ಕನ್ನು ಧರಿಸಬೇಕು, ಎಲ್ಲೆಲ್ಲಿ ಜನ ಜಾಸ್ತಿ ಇರ್ತಾರೆ ಅಲ್ಲಿ ಓಡಾಟವನ್ನು ಕಮ್ಮಿ ಮಾಡಿ. ಸೊ ಈಗ ಜನರಲ್ಲಿ ಆತಂಕ ಏನು ಅಂತಂದರೆ ಇವತ್ತು ನಾಳೆ ಗೊತ್ತಾಗುತ್ತೆ. ಯಾಕಂದರೆ ಹೊಸ ವರ್ಷ ಆದ ನಂತರ ಅದರ ಎಫೆಕ್ಟ್ ಏನು ಅನ್ನೋದು ಇವತ್ತು ಅಥವಾ ನಾಳೆಯ ವರದಿ ಆದ ನಂತರ ಗೊತ್ತಾಗುತ್ತೆ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada news app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.